ಗಣೇಶ್ ಗಣೇಶ್ ಗಣಪತಿ ಬಪ್ಪ.
ಈಗ ಇಲ್ಲದ್ರ ಮನಿ ಗಣಪತಿ ಆಗಮನ ಐತ್ರಿ. ಮಹಾರಾಷ್ಟ್ರದಾಗ ನಮ್ಮ ವಿಡಿಯೋ ನೋಡ್ತಾರೆ ಅನ್ನಗಳು. ಕಲರ್ ಮಾಡೋಣ ಪೂರಾ ಬೆಂಕಿ ಕಾಣಿಸ್ತೈತಿ, ಪೂರಾ ನೆಕ್ಸ್ಟ್ ಲೆವೆಲ್. ಈಗ ಇಲ್ದ್ರೆ ದೋನ್ಸಿ ವಡ ಮತ್ತು ಪಾವ ತೊಗೊಂಡವ್ರಿ, ವಿಶ್ವಾಗಿದಾವ ನೋಡ್ರಿ. ಜೈ ಶ್ರೀ ರಾಮ್ ಎಲ್ಲರಿಗೂ. ಇಲ್ಲ ನಿಮ್ಗೆ ಏನಾರ ಒಂದು ತಿಂಗಳೈತೆ ಹೋಗೋದು ಬರ್ಕತ್ತೀನಿ ಗಣಪತಿ ಬಪ್ಪ ಬರತ್ತಾರ ಅಂತ. ಗಣಪತಿ ಬಪ್ಪಂದು ವಿಡಿಯೋ ಎಲ್ಲ ಮಾಡ್ಕೊತಿದ್ರಿ. ಏನಾರ ಒಂದು ಐದಾರು ವಿಡಿಯೋ ಮಾಡಿದ್ವಿ ಆ ಕಡೆ ಈ ಕಡೆ ಕೊಲ್ಲಾಪುರ ಆ ಕಡೆ ಈ ಕಡೆ ಎಲ್ಲ ತಿರ್ಗಾಡಿ. ಫೈನಲಿ ಆ ಡೇ ಬತ್ರಿ. ಏನಂದ್ರೆ ಇವತ್ತು ಗಣಪತಿ ಬಪ್ಪ ಬರೋ ದಿವಸ. ಅಂಡ್ ಈಗಿಲ್ತಿದ್ರೆ ನಾವು ಬೆಳಿಗ್ಗೆ ಎಲ್ಲ ಫುಲ್ ಎಲ್ಲ ತಯಾರಾಗಿ ಮತ್ತು ಒಳಗಿಲ್ಲದ ಸ್ವಲ್ಪ ಗಣಪತಿ ಬರಕ್ಕೆ ಲೈಟಿಂಗ್ ಮಾಡಿ ಎಲ್ಲ ಕೂತಿದ್ರು ಮನೆಯಿಂದ. ರಾತ್ರಿ ಎಲ್ಲ ಮಂಟಪದ ಮಾಡಿದ್ರಲ್ಲೇ ಅದೆಲ್ಲ ಆಗಿತ್ತು. ಅದಕ್ಕೆ ರಾತ್ರಿ ಒಂದು ಗಂಟೆಗೆ ಬಂದ. ಮತ್ತಿಲ್ದ ಮನೆಯಿಂದೆಲ್ಲ ಮಾಡೀನಿ ರೀ ಎಲ್ಲ ಡೆಕೋರೇಷನ್. ಏನಿಲ್ಲದ್ರೆ ಬೆಳಿಗ್ಗೆ ಎಂಟು ಗಂಟೆ ಆಗೈತ್ರಿ. ಈಗಿಲ್ಲದ್ರ ಮನಿ ಗಣಪತಿ ತೊಗೊಂಡು ಬರೋಣ್ರಿ ಆತ. ಈಗಿಲ್ಲದ್ರ ಗಣಪತಿ ತರಕ್ಕೆ ಬಂದು ರೀ. ಇಲ್ಲಿ ನೋಡಿಲ್ರಿ ನಮ್ಮ ಗಣಪತಿ ಐತಿ ನೋಡ್ರಿ.
ಹಾ, ನಿಮ್ಮದು ಗಣಪತಿ ರೀ ಇದು.
ಇಲ್ಲ ಉಳ್ದಿನ ರೊಕ್ಕ ಬಿ ಎಲ್ಲ ಕೊಡ್ತ್ರಿ. ಇಲ್ಲಂದ್ರ ದಾದಾ ಇಲ್ದ್ರ ಇನ್ನ ನಮ್ಮ ಗಲ್ಯಾಣ ಅಣ್ಣ ಒಬ್ಬರು ಇಲ್ಲೇ ಒಬ್ಬರು ತಕೋರಿ ವಿನು ಪಾಟೀಲ ಒಂದು ಮತ್ತೊಬ್ಬರು ದಾದಾ ಆ ಕಡೆ ಇದ್ರ ಅಲ್ಲಿ ತರಕ್ ಹೋಗ್ಯಾರು. ಎಲ್ಲಾರು ಬರೋಣ ಇಂತೆಲ್ಲ ತೊಗೊಂಡು ಹೋಗ್ರಿ ತೊಗೊಂಡು ಹೋಗ್ರಿ ಅಂತ.
ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್.
ಈಗ ಇಲ್ಲದ್ರ ಮನಿ ಗಣಪತಿ ಆಗಮನ ಐತ್ರಿ. ಇಲ್ಲಿ ನೋಡ್ರಿ ಈ ಥರ ಎಲ್ಲ ಡೆಕೋರೇಷನ್. ನಮ್ದೇನು ಸಿಂಪಲ್ ಡೆಕೋರೇಷನ್ ಇರ್ತೈತ್ರಿ, ಜಾಸ್ತಿ ಅಂತನಲ್ಲ. ಇಲ್ಲಿ ಲೈಟಿಂಗ್ ಮಾಡ್ಲಿಕ್ಕಿದಾವ್ರಿ ಮ್ಯಾಗ ರೀ. ಇಲ್ಲಿ ಬಿಟ್ರೆ ಇದು ಒಂದು ಹಾರ ಐತ್ರಿ ಡೂಪ್ಲಿಕೇಟ ಇದನ್ನ ಹಾಕಿದವು. ಕೆಳಗಡೆ ಐತೆ ಒಂದು ಹಾಸಿ ಐತ್ರಿ. ಮತ್ತು ಅಕ್ಕಿ ಮ್ಯಾ ಅಕ್ಕಿ ಹಾಕಿದವ್ರಿ. ಅಕ್ಕಿ ಮ್ಯಾಗ ಇಲ್ದಾರ ನಮ್ಮ ಗಣಪಕ್ಕೆ ಇದಾರೆ ರೀ. ಅದಾದ್ ಬಿಟ್ರೆ ಇಲ್ಲಿ ಸಣ್ಣ ಗಣಪ ರೀ. ಮತ್ತು ಇಲ್ಲಿ ಐದು ಹಣ್ಣು ಹಂಪಲಿದಾವ್ರಿ. ಈಗ ಇಲ್ದ್ರ ಗಲ್ಲಿ ಗಣಪತಿ ಗಂಟೆ ಹೊಂಟ್ಯಾನ್ರಿ. ನೀನು ರಾತ್ರಿ ಒಂದು ಗಂಟೆ ತನಕ ಮಂಟಪ ಎಲ್ಲ ಮಾಡಿದ್ದು ನೋಡ್ರಿ. ಅಲ್ಲಿ ಬರ್ದಾನು ಗಾಡಿ ಬಂದೈತ್ರಿ. ಈ ಗಾಡ್ಯಾಗ ಗಣಪತಿ ಐತಿ ನೋಡ್ರಿ. ಅನ್ನವೆಲ್ಲ ಸೌಂಡ್ ಹೋಗಿ ಜೋಡ್ಸ್ಕೋಕಾರ್ರಿ ಈಗ. ಇಲ್ಲ
ಗಣಪತಿ ತರಕ್ ಹೋಗಿದಾರ.
ಮಂಟಪ ರಾತ್ರಿ ಇರ್ತದೆ ನಿಮ್ಗೆ ಇದನ್ನ ಕಾಣಿಸ್ಕತ್ತಲ್ಲ. ಬರ್ರಿ ಹೊರಗೆ ಬರೋಣ. ಮಂಟಪದಾಗ ಗಾಡಿ ಎಂಥದಾನೈತೆ ನಿಮ್ದು ಅಂದೆ. ಇಲ್ಲ ನೋಡ್ರಿ ನಮ್ಮ ಸೌಂಡ್ ಹೋಗ್ರಿ. ಮತ್ತಲ್ದ್ರೆ ಏನ ಗಣಪತಿ ತರುವಾಗಿಲ್ಲದ್ರ ಯಾನ್ ತರ್ಸಿದಿ ಕುಮಾರ್? ಯಾನ್ ತರ್ಸಿಲ್ಲ? ಡೊಳ್ಳು ಐತಿ ಹುಲಿ, ಡೊಳ್ಳು ಐತಿ ಗಣಪತಿ ತರುವಾಗ ಡೊಳ್ಳು ತರ್ಸ್ಯಾರ ಇಂಗ್ಲೀಷ್ ನಮಗೆಲ್ಲ ಬರೋದೈತಿ. ಹಾಂ ಆಗಮನಕ್ಕೆ ಗಣಪತಿ ಆಗಮನ ಸಲ ಡೊಳ್ಳು ತರ್ಸಿದ್ರೆ ಡೊಳ್ಳು ಬರೋದೈತಿ. ಮೊದಲು ರಾತ್ರಿ ಇಲ್ಲದ ನೋಡಿ ನಿಮ್ಗೆ ಕ್ಲಿಯರ್ ಕಾಣಿಸ್ಲೈತ್ಲ, ಲೈಟ್ ಲೈಟ್ ಮಿಂಚು ಮಿಂಚು ಹಾಕತ್ತೈತ್ರಿ. ಈಗ ಈ ಥರ ಮಾಡಿದಾರೆ ಪೂರಾ ಕ್ಲಿಯರ್ ನೋಡ್ರಿ ಯಾವ ಥರ ಐತಿ ಅಂತ. ಇಲ್ಲದ್ರ ಈಗ ಕೆಳಗೆ ಕಾಲ ಹಾಸಿದವ್ರಿ. ನೀನು ರಾತ್ರಿ ಹಸ್ಲಾಗಿತ್ತು ಇವಾಗ ಹಾಸಿದರು. ಇಲ್ಲಿ ಗಣಪತಿ ಕೊಂಡವ್ರು ನೋಡಿದಾರೆ ಮ್ಯಾಗ ಲೈಟಿಂಗ್ ಎಲ್ಲ ಈ ಥರ ಐತಿ, ಇದೆಲ್ಲ ಐತಿ. ಮತ್ತೆ ಇಲ್ದ್ರ ನಾವೆಲ್ಲ ಬೈಂದಾರ್ರಿ. ಏನಾಗ ಭಾಳ ಜನ ಬರೋವ್ರಿ ಗಣಪತಿ ತರೋ ನೋಡೋರ್ತಾರ. ಇಲ್ಲಿ ಫುಲ್ ಎಲ್ಲ ಭಾಳ ಮಂದಿ ಕುಡಿರ್ತೈತಿ. ಇಲ್ಲ ಗಲ್ಲಿಯ ದೊಡ್ಡ ಗಣಪತಿ ಬರ್ತೀವಿ ನೋಡ್ರಿ. ಅದ ಸಲ ಹಾರ ತರಕ್ ಬಂದವ್ರಿ. ಇಲ್ಲಿ ಹಾರ ನೋಡ್ರಿ ಅಣ್ಣ, ಇದು ಹಾರ ಇಟ್ಕ ಇದು ಡೂಪ್ಲಿಕೇಟ್ ಇದೆನಾ?
ಅದು ಐದ್ನೂರ ಐವತ್ತು.
ಒರಿಜಿನಲ್ ಅಣ್ಣ. ಇವಟ್ಕಣ್ಣ
ಇದು ಎಂಬತ್ತು ರೂಪಾಯಿ.
ಎಂಬತ್ತು ರೂಪಾಯಿ ರೀ. ಇದು ಹಾರ ಎಂಬತ್ತು ರೂಪಾಯಿ ಅಂತ ಸಾಕು.
ಇದಕ್ಕೆ ದೊಡ್ಡದಲ್ರಿ. ಮಾಡ್ತಿ ಜೋಡಿಸ್ಕೊಡ್ತೇನಲ್ಲ. ಎಟ್ ಕೊಡ್ದಿದ್ ಗಣಪತಿ ನಿಮ್ಗೆ?
ಗಣಪತಿ ಅಣ್ಣ ಏ ಅಣ್ಣ ಐದೂವರೆ ಫುಟ್, ಐದೂವರೆ ಹಿಂಗೆ ಡಬಲ್ ಜೋಡ್ಸ್ಕೋಬೇಕಣ್ಣ.
ಐದನ್ ಡಬಲ್ ಜೋಡಿಸ್ಬೇಕು.
ಎಷ್ಟು ರೂಪಾಯಿ ಆಯ್ತು ಅಣ್ಣ ಅದ ಡಬಲ್ ಜೋಡ್ಸ್ರೆ?
ಅರ್ಧ ಸಾಠ ರೂಪಾಯಿ, ಒಂದೂರ ಅರವತ್ತು ರೂಪಾಯಿ.
ಒಂದೂರ ಅರವತ್ತು ರೂಪಾಯಿ ಐತಿ. ಕೊಡು ಕೊಡೋಣ. ಇದ ಪೂಜೆ ಸ್ವಲ್ಪ ಸಾಮಾನು ಇದ್ದು ರೀ, ಅವು ಸಾಮಾನು ತರಕ್ ಬಂದಿದ್ದು. ಯಾ ಯಾವ ಟ್ಯಾಂಕೆ ಇದ್ರು ಯಾವ ಟ್ಯಾಂಕೆ ತೊಗೊಂಡೈತಿ. ಮತ್ತು ಪುಟಾಣಿ ಸ್ವಲ್ಪ ರೀ ಪೂಜೆ ಸಲುವಾಗಿ, ಕುಂಕುಮ ಅರ್ಶಿನ ಮತ್ತು ಇದೇನೈತಿ ಮತ್ತೊಂದು ಇದೇ ಐತ್ರಿ, ಕ್ಯಾರ್ ಐತ್ರಿ. ಅದು ಬಿಟ್ರೆ ಉದ್ಕಡ್ಡಿ ಕಪರ, ಉದ್ಕಡ್ಡಿ ಕಪರ ಐತ್ರಿ. ಈಗೆಲ್ಲ ಇವು ಸಾಮಾನು ತಗೋದ್ರಿ. ಇನ್ನೆಲ್ಲ ತೊಗೊಂಡ ತೊಗೊಂಡಿದ್ದ ಇನ್ನೂ ಒಂದು ಎರಡು ದಿನ ತಗೋದೈತ್ರಿ. ದೊಡ್ಡ ಗಣಪತಿ ಬಡ್ಡೆ ಹಾಸಕ ಭಗವಾ ಕಲರ್ ಅದು ಐತನ್ರಿ ಅರ್ಬಿ. ಅದ್ರ ಬಿಟ್ರೆ ಮತ್ತೊಂದು ಮತ್ತೊಂದು ಏನು ಸಾಮಾನು ಐತಿ ಅದ್ರ ತೊಗೊಂಡು ಹೋಗ್ಬಿಟ್ರಿ ಅಂತ.
Take me back to a place where I felt at
Ganesh Ganesh Ganapati Bappa.
ಇಲ್ಲ ಶೇಡ್ಸಾಳಕ್ ಬಂದಾಗ ಗಣಪತಿ ಎಲ್ಲ ಪೂಜೆ ಎಲ್ಲ ಐತ್ರಿ. ಈ ಪೂರ ಎಲ್ಲ ನೋಡಿಲ್ರಿ ಹಾರ ಮತ್ತು ಅದಕ್ಕೆ ಏನ ಇದನ್ನೆಲ್ಲ ಹಾಕೋದು ಎಲ್ಲ ಆಯ್ತು. ಮತ್ತು ಪೂಜೆ ಎಲ್ಲ ಮಾಡ್ರಿ ಅನ್ನಗಳ. ಇಲ್ಲಾಂದ್ರೆ ಗಣಪತಿ ತೊಗೊಂಡು ಹೊರಗೆ ಹೊಂಡ್ರಿ ಆತ.
ನಾಲ್ಕು ಮಂದಿ.
ಇಲ್ಕಾದ ಅವ್ರು ಬ್ಯಾರ್ದವ್ರದಾರಿ ಗಣಪತಿ ಹೊರಗೈತಿ. ಆ ಗಣಪತಿ ಅವ್ರು ತೊಗೊಂಡು ಹೋಗೋಣ, ನಮ್ ಗಾಡಿ ಬರ್ತೀವಿ, ಗಾಡಿಯಾಗಿ ಗಣಪತಿ ತಗೊಂಡು ಹೋಗ್ರಿ ಅಂತ. ಈಗ ಇಲ್ದ ಗಣಪತಿ ಗಾಡಿ ತಂದು ಇಟ್ಟಿದ್ರಿ. ನೋಡಿಲ್ ಗಣಪತಿ ಐತಿ ಪಂಚರ ಗಣಪತಿ ನಾಟಕ ಕೈ ಹಿಡ್ಕೊಂಡ್ ಕೊಂಡ್ರಿ. ನೋಡಿಲ್ಲ ಗಣಪತಿ ಈ ತರ ಪೂರ ಕಲರ್ ಆಗಣ ಈ ತರ ಕಾಣಿಸ್ತೈತಿ ನೋಡ್ರಿ.
ಏ ಇವ್ ಒಳಗ್
ನೆಟ್ಟಾಗ ಇಡ್ರಿ ಗಣಪತಿ. ಮತ್ತೆಲ್ದ್ರ ಇಲ್ಲಿ ಈಚೆ ಕಡೆ ಗಣಪತಿ ಐತ್ರಲ್ಲ, ಇದೇ ಇಲ್ಲ ಅನ್ನಗಳ ನಮ್ಮ ವಿಡಿಯೋ ನೋಡ್ತಾರಂತಾರೆ. ಇಲ್ಲ ನೋಡ್ರಿ ಅನ್ನಗಳು ಗಣೇಶ್ ವಾಡಿ ಅವರ ಮಹಾರಾಷ್ಟ್ರದವ್ರ ದಾದಾಗಳ ಮಹಾರಾಷ್ಟ್ರದಾಗ ನಮ್ಮ ವಿಡಿಯೋ ನೋಡ್ತಾರೆ ಅನ್ನಗಳು. ನೋಡ ಅವ್ರ ಗಣಪತಿ ಇದ್ರಿ ಅನ್ನಗೋದ ಮಾ ಗಣೇಶ್ ವಾಡಿ ಅವ್ರಲ್ಲ ಎಲ್ಲರೂ ಗಣೇಶ್ ವಾಡಿದವ್ರಿ. ಇಲ್ಲಿ ನೋಡಿ ಅವ್ರ ಗಣಪತಿ ಹೊಂಟಿದ್ರಿ. ಈಗ ಸರ ಗಣಪತಿ ತಗೊಂಡ ಹೊಂಟಿದವ್ರಿ. ನೋಡಲ್ ಗಣಪ ಟಮ್ ಟಮ್ ತಗೊಂಡಿದವು. ಇಲ್ಲಿ ನೋಡ್ರಲ್ಲ ಪೂರಾ ಕಲರ್ ಮಾಡ್ಕೊತ ಪೈಲ ಗಣಪತಿ ಸ್ವಲ್ಪ ಇದನ್ನ ಗಟ್ಲೆ ಕಾಣಿಸ್ತೈತ್ರಿ. ಕಲರ್ ಮಾಡೋಣ ಪೂರಾ ಬೆಂಕಿ ಕಾಣಿಸ್ತೈತಿ, ಪೂರಾ next level.
home. Take me back to a day when we weren't alone. Take me back to an age.
ಈಗಿಲ್ದ್ರ ಗಣಪತಿ ಶುರು ತೊಗೊಂಬಂದ್ರಿ. ಗಣಪತಿ ಐತಿ ಮತ್ತೆಲ್ಲ ಟ್ರಾಕ್ಟರ್ ಎಲ್ಲ ತಗೊಂಡಿದವ್ರಿ. ಮ್ಯಾಗ ಇದ್ರ ಬೇಕೈತಿ ಕಾಟ್ ಹಾಕಿದವು. ಇನ್ನೇನ್ ಗಣಪತಿ ಐತಿ ನೋಡ್ರಿ. ಈ ಗಣಪತಿ ಅಲ್ದ ಇದ್ರ ಮ್ಯಾಗ ಇಟ್ಟ ಡೊಳದವ್ರು ಬರ್ತಾರ್ರಿ, ಏನ್ ಡೊಳದವ್ರು ಬರ್ತಾರೋ ಮೆರವಣಿಗೆ ಮಾಡ್ಕೋತ ಒಯ್ಯನ್ರಿ ಅಂತ. ಇಲ್ಲಿಂದ ಅಲ್ಲಿ ಬಾರ್ಸ್ಕಾರ ನೋಡ್ರಿ. ಆ ಟೈಪ್ ನಮ್ಮ ಮದುವೆ ಬರೋದೈತ್ರಿ ಪೂರಾ ಡೊಳ ಇಲ್ಲಿ ಪೂರಾ ಬಾರ್ಸ್ಕೋತ್ ಇದನ್ನ ಗಲ್ಲಿ ತನ ಒಯ್ಯತ್ ನೋಡೋದು ಮಂಟಪ ಕಟ್ಟಿದ ಅಲ್ಲಿ ತನ.
ಟೊಳ್ಳು ಬಾರ್ಸ್ಕೊತ ಗಣಪತಿ ಮಂಡ್ಯ ಅದ ತೊಗೊಂಬಂದ್ರಿ ನೋಡಿ. ಮಂಡ್ಯ ಐತಿ ಪೂರ ಎಲ್ಲ ಡೆಕೋರೇಟ್ ಇದೆ. ಗಣಪತಿ ಬಂತು ಇನ್ನ ಅನ್ನ ಒಳ್ಳೆ ಇಳ್ಸ್ಕೋಕಾರೆ ಅದನ್ನ. ಇನ್ನು ಇಳ್ಸ್ಕೊಳ ಹೋದಲ್ಕ ಒಳಗಿಂದ ಒಳಗಿಟ್ಟ ಇನ್ನು ಪ ಸ್ವಾಮಿಗಳೆಲ್ಲ ಬಂದಾರೆ, ಪೂಜೆ ಮಾಡಿರ್ತಾರೆ ಗಣಪತಿ ಆರತಿ ಎಲ್ಲ ಮಾಡಿ ಆಮೇಲೆ ಮುಗೀತು ನೋಡ್ರಿ ಇವತ್ತೊಂದು ಕಾರ್ಯಕ್ರಮ. ಮೌರ್ಯ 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 ಮೌರ್ಯ. ಇಲ್ಲ ಟೈಮ್ ಆರು ಗಂಟೆ ಐತ್ರಿ. ಈ ಕೆಲಸ ಎಲ್ಲ ಐತ್ರಿ, ಮನೆ ಕೆಲಸ ಎಲ್ಲ. ಮೊದ್ಲಿದ್ರ ನಮ್ಗೆ ಗಲ್ಯಾಗ ಗಣಪತಿ ಬತ್ತ ತಗೋರಿ, ಒಂದ್ ದಿವ್ಸಲ್ಕ ಮಹಾಪ್ರಸಾದ ಇರ್ತೈತ್ರಿ. ಅದನ್ನ ಬಿಟ್ರೆ ನಾಲ್ಕು ದಿವಸ ಸಾಯಂಕಾಲ ಎಲ್ಲರೂ ಏನಾರ ತಿನ್ನಕ್ ತರಿಸ್ತಾರೆ. ಇವ್ ಸಾಯಂಕಾಲ ಗಣಪತಿ ಆರತಿ ಇರ್ತೈತಿ ನೋಡ್ರಿ. ಆರತಿ ಟೈಮ್ಗೆ ಎಷ್ಟು ಮಂದಿ ಬರ್ತಾರಲ್ಲ ಅವ್ರೆಲ್ಲರೂ ಏನಾರ ತಿನ್ನಕ್ ತರೋದಿರ್ತೈತ್ರಿ. ಅದಕ್ಕೆ ಇಲ್ಲದ್ರ ನಮ್ಮ ಮಧ್ಯಾಹ್ನ ವಡಾಪಾವ್ ಅಂಗಡಿ ಐತಿ ನೋಡಿ ಊರಾಗ ರೀ. ಅವ್ರಿಗೆ ಇಲ್ಲದ್ರ ಹೇಳಿ ಬಂದನ್ರಿ ಇನ್ನೂರು ವಡಾಪಾವ್ ಮಾಡ್ರಿ ಅಂತ. ಅವ್ರು ಇನ್ನೊಂದು ತಾಸ್ದಾಗೆಲ್ಲ ಮಾಡ್ಬೋದ್ರಿ, ಮಾಡಿ ಮುಗಿಸ್ಬೋದು. ಹೋಗಿ ತೊಗೊಂಡು ಬರ್ರತ್ತ ಮತ್ತೆ ಎಲ್ಲರಿಗೂ ಕೊಡ್ರಿ. ಈಗ ಇಲ್ದ ಇಲ್ಲಿ ಬೋರ್ಡ್ ಒಂದು ಹಚ್ಚೋದೈತ್ರಿ ನಮ್ದು ಮಂಡಳದ ಬೋರ್ಡ್ ಹಚ್ಚಕ್ ಬಂದಿದ್ದು. ಮೊದಲ್ರಿ ಜೆಂಡಾ ಒಂದು ಇದನ್ನ ಐತ್ರಿ, ಪೂರಾ ಹಳೇದಾಗೈತಿ. ಅದು ರಾಮ ಮಂದಿರ ಉದ್ಘಾಟನೆ ಇತ್ತು ಅವಾಗ ಹಚ್ಚಿದ್ರಿ ಜೆಂಡಾ. ಅವಾಗ ಪೂರಾ ಎಲ್ಲ ಇದನ್ನ ಐತಿ ನೋಡ್ರಿ ಬಿಸಿಲಿ ಇದನ್ನ ಇದನ್ನ ಮತ್ತೀಗ ಹೊಸದ್ ಹಾಕೋರಿ. ಅದಕ್ಕೆ ಹೊಸ ಜೆಂಡಾ ತೊಗೊಂಬಂದು ಹೊಸದ್ ಹಾಕೊಂಡಿರ್ತ, ಹೊಸ ಹಾಕಿ ಮ್ಯಾಗೆಲ್ಲ ಹಾಕೊಂಡ್ರಿ ಆತ. ಈಗ ಇಲ್ಲದ್ರೆ ಮ್ಯಾಗ ಜೆಂಡಾ ಐತಿ ನೋಡ್ರಿ, ಅದು ಚೇಂಜ್ ಮಾಡಿದ್ರಿ. ಈಗ ಇಲ್ಲದ್ರೆ ವಡಾಪಾವ್ ತರಕ್ ಬಂದವ್ರಿ, ಇನ್ನೂರು ವಡಾಪಾವ್ ತಗೋದೈತಿ. ಗಗು ನಮ್ದಾಯ್ತು ಮಾಡ್ಕಿರಲ್ರಿ, ಎರಡು ನೂರು ತಗೋದೈತ್ರಿ. ಎಲ್ಲ ಮಾಡಿದಿರಿ ವಡ ವಡ ಮಾಡಿದಾರಂತ. ಬಿಶೋ ಬಿಶೋ ಕೂಡ ಅಂತ ಹೇಳಿದಾರೆ. ತೆಗಿರಲ್ಲ ಈಗ ಈಗ ತೆಗ್ಯಾರ್ರಿ. ಅನ್ನಗಳು ಹೇಳಿ ಹಚ್ಬಿಡ್ಸಿದಾರ್ರಿ, ಬಿಶೋ ಬಿಶೋ ತೊಗೊಂಡ್ ಬಾ ಅಂತ. ಇನ್ನ ಇಲ್ದಿದ್ರ ಅಲ್ಲಿ ಇದು ಪೂಜೆ ನಡ್ದೈತ್ರಿ, ಆರತಿ ಮಾಡ್ತಾರ ಗಣಪತಿಗೆ. ಆರತಿ ಆಗೋಣ ಅಂತ ಎಲ್ಲರಿಗೂ ಕೊಡೋದೈತಿ. ಇನ್ನೊಂದು ಹದಿನೈದು ನಿಮಿಷ ಟೈಮ್ ಐತಿ ಕಾಕು, ಸಾವಕಾಶ ಮಾಡ್ರಿ, ಸಾವಕಾಶ. ಹಾಂ ಮಾಡ್ರಿ ಮಾಡ್ರಿ. ಈಗ ಇಲ್ದ್ರೆ ದೋನ್ಶೆ ವಡ ಮತ್ತು ಪಾವ ತೊಗೊಂಡವ್ರಿ, ವಿಶ್ವಾಗ ಇದಾವ ನೋಡ್ರಿ. ಇಲ್ಲಿ ವಡ ಇಲ್ಲದ್ರೆ ಇಲ್ಲಿ ಇದಾವು, ಮತ್ತೆ ಇಲ್ದ್ರೆ ಇಲ್ಲಿ ಪಾವ್ ಇದಾವು. ನೀನು ತೊಗೊಂಡು ಹೋಗೋಣ ಅಣ್ಣಗಳು ಫೋನ್ ಬೆಚ್ಚಿರಿ, ಇಲ್ದ್ರೆ ಆರತಿ ಮುಗಿ ಜಲ್ದಿ ಬಾ ಅಂತ ಎಲ್ಲ ತೊಗೊಂಡಿದ್ರಿ, ಹೋಗ್ಬಿಡ್ರಿ. ಅದಾದ್ಮೇಲೆ ವಡಪಾವ್ ಮುಂದಿನ ಬ್ಲಾಗ್ ಎಲ್ಲ ಮಾಡೀನಿ. ಅದ್ರ ಸ್ವಲ್ಪ ನಾ ಎಕ್ಸ್ಪೋರ್ಟ್ ಮಾಡುವಾಗ ಒಂದು ಸೆಲೆಕ್ಟ್ ಮಾಡ್ಕಂದೇನ್ರಿ, ತಪ್ಪಿಲ್ಕ ಕೆಳಗಿನ ವಿಡಿಯೋಗಳು ನೋಡ್ರಿ, ನಿನ್ನೆ ವಿಡಿಯೋಗಳು ಅವನ್ನ ಡಿಲೀಟ್ ಮಾಡ್ಕಂತೇನೆ ರೀ. ಅದ್ರಾಗ ಸ್ವಲ್ಪ ಇದನ್ನ ಟಚ್ ಆಗಿ ಅದ್ರಾಗಿನ ಒಂದು ಹತ್ತು ವಿಡಿಯೋಗಳು ಹಾಡ್ತೀವಿ ರೀ. ಲಾಸ್ಟ್ ಮಾಡಿನೂ ಹತ್ತು ವಿಡಿಯೋಗಳ. ಅದ್ರ ಸಲುವಾಗಿ ವಡಪಾವ್ ಮುಂದಿನ ವಿಡಿಯೋಗಳೆಲ್ಲ ಯಾವ ಕ್ಲಿಪ್ಪ ಅದಕ್ಕೆ ಹಾಕಿಲ್ರಿ. ಐದು ದಿವಸದಿಂದ ಐದು ವ್ಲಾಗ್ ಫುಲ್ ಬೆಂಕಿ ಬರ್ತಾವೆ ರೀ. ಗಣಪತಿ ಧ್ಯಾನ ಹತ್ಕೊಂಡು ಫುಲ್ ಹಳ್ಳಿ ಗಣಪತಿ ಯಾವ ಥರ ಮಾಡ್ತೇವೆ, ಸೆಲೆಬ್ರೇಟ್ ಮಾಡ್ತೇವೆ ಅದೆಲ್ಲ ತೋರಿಸ್ತೇನೆ ಅಂದ್ರೆ ಐದು ದಿವಸ ಏನ ಇರ್ತಿ ಎಲ್ಲ ಎಲ್ಲ ಪೂರಕ್ಕೆಲ್ಲ ತೋರಿಸ್ತೇನೆ ರೀ. ಇದು ಭೀ ತೋರಿಸ್ತೇನೆ, ಮತ್ತು ಹೊರಗಡೆ ಭೀ ನಾವು ಹೆಂಗೆ ಹೆಂಗೆ ಸೆಲೆಬ್ರೇಟ್ ಮಾಡ್ತೇವೆ ನಮ್ಮ ಆಸ್ಪಾಸ್ ಹಳ್ಳಿಯವರೆಲ್ಲ ಅದೆಲ್ಲ ತೋರಿಸ್ತೇನಂತ. ಇವತ್ತಿನ ವ್ಲಾಗಲ್ಲಿ ಸನ್ಸರ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ವಿಡಿಯೋದಾಗ. ರಾಧೆ ರಾಧೆ.